Akashvani.
H P V vaccination ಈ ಕುರಿತು ಸ್ತ್ರೀರೋಗ ಹಾಗೂ ಪ್ರಸೂತಿ ತಜ್ಞೆ ಡಾಕ್ಟರ್ ಶೀತಲ್ ಕುಲ್ಗೋಡ್ ಅವರೊಂದಿಗೆ ಸಂದರ್ಶನ. ಸಂದರ್ಶಕರು ಮಂಜುಳಾ ಪುರಾಣಿಕ್.
ಕೇಳುಗರಿಗೆಲ್ಲ ನಮಸ್ಕಾರ. ಕೇಳುಗರೆ, ಫೆಬ್ರವರಿ ನಾಲ್ಕು ವಿಶ್ವ ಕ್ಯಾನ್ಸರ್ ದಿನ ಅಂತ ಆಚರಿಸ್ತೀವಿ. ಈ ಕ್ಯಾನ್ಸರ್ ಅನ್ನೋ ಮಹಾಮಾರಿ ಇವತ್ತು ಹೆಚ್ಚು ಪ್ರಮಾಣದಲ್ಲಿ ಕಾಣ್ತಾ ಇದೆ. ಬೇರೆ ಬೇರೆ ತರದ ಕ್ಯಾನ್ಸರ್ನಿಂದ ಬಳಲ್ತಾ ಇದ್ದಾರೆ ಅನ್ನೋ ಮಾತನ್ನೇ ನಾವು ಕೇಳ್ತಾ ಇರ್ತೀವಿ. ಹೆಚ್ಚುತ್ತಾ ಇರುವಂತ ಈ ಕ್ಯಾನ್ಸರ್ಗೆ ಏನು ಚಿಕಿತ್ಸೆನೇ ಇಲ್ವಾ, ಮದ್ದೇ ಇಲ್ವಾ ಅನ್ನೋ ಪ್ರಶ್ನೆ ನಿಮ್ಮದಾದ್ರೆ, ಇದಕ್ಕಾಗಿ ಅಂತಾನೆ ಮಹಿಳೆಯರಿಗಾಗಿ, ಅದರಲ್ಲೂ ಹೆಣ್ಣು ಮಕ್ಕಳಿಗಾಗಿ ಎಚ್ ಪಿ ವಿ ವೈರಸ್ ಅನ್ನುವಂಥ ಒಂದು ವ್ಯಾಕ್ಸಿನೇಷನ್ ಇದೆ. ಈ ವ್ಯಾಕ್ಸಿನೇಷನ್ ಅನ್ನ ಮಕ್ಕಳು ಇರುವಾಗಲೇ ನಾವು ಕೊಡಿಸಿದ್ರೆ ಮುಂದೆ ಅವರಿಗೆ ಕ್ಯಾನ್ಸರ್ ಬರುವ ಸಾಧ್ಯತೆಯನ್ನ ತಗ್ಗಿಸಬಹುದು, ಪ್ರಮಾಣವನ್ನ ಕಡಿಮೆಗೊಳಿಸಬಹುದು, ಅವರನ್ನ ಇದರಿಂದ ಸಂರಕ್ಷಿಸಿಕೊಳ್ಳಬಹುದು ಅನ್ನುವಂಥ ಸಂಶೋಧನೆಗಳು ಹೇಳ್ತಾ ಇವೆ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಮಾಡಿಕೊಡೋದಕ್ಕೆ ಇವತ್ತು ನಮ್ಮ ಜೊತೆಗೆ ಸ್ತ್ರೀ ರೋಗ ಹಾಗೂ ಪ್ರಸೂತಿ ತಜ್ಞೆಯಾದ ಡಾಕ್ಟರ್ ಶೀತಲ್ ಕುಲ್ಗೋಡ್ ಅವರಿದ್ದಾರೆ. ನಮಸ್ಕಾರ ಡಾಕ್ಟರ್ ಶೀತಲ್ ಕುಲ್ಗೋಡ್ ಅವರು.
ನಮಸ್ಕಾರ
ಡಾಕ್ಟ್ರೇ. ಇತ್ತೀಚೆಗೆ ಕ್ಯಾನ್ಸರ್ ಪ್ರಮಾಣ ಹೆಚ್ಚು ಕಂಡು ಬರ್ತಾ ಇದೆ. ಮಹಿಳೆಯರು ಕೂಡ ಬಹಳಷ್ಟು ಸಂಖ್ಯೆಯಲ್ಲಿ ಕ್ಯಾನ್ಸರ್ಗೆ ತುತ್ತಾಗ್ತಾ ಇದ್ದಾರೆ. ಈ ಒಂದು ಕ್ಯಾನ್ಸರ್ನಿಂದ ದೂರ ಇರಬೇಕು ಅಂದಾಗ ನಾವು ಬೇರೆ ಬೇರೆ ರೋಗಗಳಿಗೆ ಹೇಗೆ ವ್ಯಾಕ್ಸಿನೇಷನ್ ಗಳನ್ನ ತಗೊಳ್ತಾ ಇರ್ತೀವೋ ಅದೇ ರೀತಿಯಲ್ಲಿ ಕ್ಯಾನ್ಸರ್ಗೆ ಕೂಡ ಒಂದು ವ್ಯಾಕ್ಸಿನೇಷನ್ ಬಂದಿದೆ ಅಂತ ಕೇಳಿದ್ವಿ. ಯಾವ ವ್ಯಾಕ್ಸಿನೇಷನ್, ಏನು, ಇದ್ರ ಬಗ್ಗೆ ಮಾಹಿತಿ ಮಾಡಿಕೊಡ್ತೀರಿ?
ಇದೀಗ ನಿಮಗೆಲ್ಲರಿಗೂ ಗೊತ್ತಿದ್ದಂಗೆ ಕ್ಯಾನ್ಸರ್ ರೋಗ ನಮ್ಮ ದೇಹದ ಯಾವ ಭಾಗದಲ್ಲೂ ಕೂಡ ಮೂಡಬಹುದು. ಅದೇ ರೀತಿಯಾಗಿ ನಾವು ಮಹಿಳೆಯರಲ್ಲಿ ಹೆಚ್ಚಾಗಿ ಕಂಡುಬರುವಂಥ ಕ್ಯಾನ್ಸರ್ಸ್ ಅಂದ್ರೆ ಸ್ತನ ಕ್ಯಾನ್ಸರ್ ಮತ್ತೆ ಗರ್ಭಕೋಶದ ಕಂಠದ ಕ್ಯಾನ್ಸರ್. ಈಗ ಎಷ್ಟೊಂದು ಕ್ಯಾನ್ಸರ್ಗಳಿಗೆ ನಮಗೆ ಕಾರಣ ಗೊತ್ತಿರುವುದಿಲ್ಲ. ಅಂದ್ರೆ ಯಾವ ರೀತಿ ಅವು ಮೂಡ್ತವೆ ಮತ್ತೆ ಯಾವ ರೀಸನ್ ಸಲುವಾಗಿ ಅವು ಮೂಡ್ತವೆ ಅಂತ ಎಷ್ಟೋ ಕ್ಯಾನ್ಸರ್ಗಳಿಗೆ ನಮಗೆ ಉತ್ತರ ಇರೋದಿಲ್ಲ. ಆದರೆ ಹಲವಾರು ವರ್ಷಗಳ ಸಂಶೋಧನೆಗಳ ನಂತರ ಸೈಂಟಿಸ್ಟ್ಸ್ ಏನ್ ಕಂಡುಹಿಡಿದಿದ್ದಾರೆ ಅಂತಂದ್ರೆ ಗರ್ಭಕೋಶದ ಕಂಠದ ಕ್ಯಾನ್ಸರು ಒಂದು ವೈರಸ್ಸಿನ ಸೋಂಕಿನಿಂದ ಉಂಟಾಗುತ್ತಂತ ಅವರು ಕಂಡುಹಿಡಿದಿದ್ರು. ಅದಕ್ಕೆ ಎಚ್ ಪಿ ವಿ ಅಂತ ಹೇಳಿ ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ ಅಂತ ಒಂದು ವೈರಸ್, ಅದು ಸಣ್ಣ ಕೀಟಾಣು. ಹೇಗೆ ನಮ್ಮ ಕೋವಿಡ್ ವೈರಸ್ ಇದೆಯೋ ಅದೇ ರೀತಿ ಒಂದು ವೈರಸ್ ಕೀಟಾಣು ಹ್ಯೂಮನ್ ಪ್ಯಾಪಿಲೋಮಾ ವೈರಸ್. ಈ ವೈರಸ್ಸಿನ ಸೋಂಕಿನಿಂದ ಗುಪ್ತಾಂಗಗಳಲ್ಲಿ ಸ್ಪೆಷಲಿ ಸರ್ವೈಕಲ್ ಕ್ಯಾನ್ಸರ್ ಏನಂತೀವಿ ನಾವು, ಗರ್ಭಕೋಶದ ಕಂಠ, ಅದಕ್ಕೆ ಸರ್ವಿಕ್ಸ್ ಅಂತೀವಿ, ಆ ಭಾಗದಲ್ಲಿ ಉಂಟಾಗುವಂತ ಕ್ಯಾನ್ಸರು, ಮತ್ತೆ ಮಹಿಳೆಯರಲ್ಲಿ ಅದಲ್ಲದೆ ಯೋನಿ ಮತ್ತು ಅದರ ಸುತ್ತಮುತ್ತಿನ ಗುಪ್ತಾಂಗಗಳಲ್ಲಿ ಉಂಟಾಗುವಂತ ಕ್ಯಾನ್ಸರ್ಸ್ಗೆ ಇದು ಎಚ್ ಪಿ ವಿ ವೈರಸ್ ಸೋಂಕು ಕಾರಣವಾಗಿದೆ.
ಹಂಗಾಗಿ ಈ ಎಚ್ ಪಿ ವಿ ವೈರಸ್ ಅನ್ನ ತಡೆಗಟ್ಟಬೇಕು ಅಂದಾಗ ವ್ಯಾಕ್ಸಿನೇಷನ್ ಬಂದಿದೆ ಅಂತ ಹೇಳ್ತೀರಿ.
ಹೌದು. ಈಗ ನಿಮಗೆಲ್ಲರಿಗೂ ಗೊತ್ತಿದ್ದಂಗೆ ನಾವು ನವಜಾತ ಶಿಶುವಿನಿಂದ ಹಿಡ್ಕೊಂಡು ಯಾವುದೇ ಒಂದು ರೀತಿಯ ಸೋಂಕು ಆ ಶಿಶುವಿಗಾಗ್ಲಿ ಮುಂದೆ ಅವ್ರು ದೊಡ್ಡವರಾದ್ಮೇಲಾಗ್ಲಿ ಬರಬಾರ್ದು ಅಂತ ಹೇಳಿ ಪೋಲಿಯೋ ವೈರಸ್ ವ್ಯಾಕ್ಸಿನು ಮತ್ತು T T D P T vaccines ಈ ಥರ ಲಸಿಕೆಗಳೆಲ್ಲರೂ ನಾವು ಕೊಡ್ತಾ ಇದ್ದೀವಿ, ನಿಮಗೆಲ್ಲರಿಗೂ ಗೊತ್ತೇ ಇದೆ. ಅದೇ ರೀತಿ ಈ ಎಚ್ ಪಿ ವಿ ವೈರಸ್ ಸೋಂಕು ಕೂಡ ಬಹಳ ಒಂದು ಸಾಮಾನ್ಯವಾದಂಥ ಸೋಂಕಿದೆ. ಆಮೇಲೆ ಈ ಸೋಂಕು ನಮ್ಮ ಮಕ್ಕಳಿಗೆ ಬರಬಾರ್ದಂತ ಹೇಳಿ ನಾವು ಇದು ಎಚ್ ಪಿ ವಿ ವ್ಯಾಕ್ಸಿನ್ ಕೊಡ್ತೀವಿ. ಸೊ ಅವರು ಅರ್ಹರಾಗಿ ದೊಡ್ಡವರು ಆಗೋಕ್ಕಿಂತ ಮುಂಚೆನೆ ಅವರು ಈ ಥರದ ಲಸಿಕೆ ತಗೊಂಡ್ರೆ ಅವ್ರಿಗೆ ಎಚ್ ಪಿ ವಿ ಸೋಂಕು ಬರೋದಿಲ್ಲ. ಆಮೇಲೆ ಎಚ್ ಪಿ ವಿ ಸೋಂಕು ನಾನು ಹೇಳ್ದಂಗೆ ತುಂಬಾ ಕಾಮನ್ ಆಗಿರುವಂಥದ್ದು ಒಂದು ಇನ್ಫೆಕ್ಷನ್ ಅಥವಾ ಸೋಂಕು. ಅದು ನಮ್ಮ ದೇಹದಲ್ಲಿ ಇನ್ಫೆಕ್ಷನ್ ಉಂಟಾದಾಗ ನಮ್ಮ ದೇಹದ ಪ್ರೊಟೆಕ್ಟಿವ್ ಮೆಕ್ಯಾನಿಸಮ್ ಏನಿರುತ್ತೆ ಅಂದರೆ ಇಮ್ಯುನಿಟಿ ಏನಿರುತ್ತೆ ಅದು ತೊಂಬತ್ತೈದು ಪರ್ಸೆಂಟ್ ಜನರಲ್ಲಿ ಆ ಸೋಂಕನ್ನು ತಡೆಗಟ್ಟುತ್ತೆ, ಅಂದರೆ ನಿವಾರ ಮಾಡಿಬಿಟ್ಟು ಅದು ಗುಣಪಡಿಸುತ್ತೆ. ಆದರೆ ಒಂದು ಐದು ಪರ್ಸೆಂಟ್ ಜನರಲ್ಲಿ ಮಾತ್ರ ಅದು ಸೋಂಕು ಹಂಗೆ ಉಳ್ಕೊಂಡು ಮುಂದೆ ಹಲವಾರು ವರ್ಷಗಳ ನಂತರ ಅದು ಕ್ಯಾನ್ಸರಲ್ಲಿ ಬದಲಾವಣೆ ಆಗುವಂಥದ್ದು ಒಂದು ಸಾಧ್ಯತೆ ಇದೆ. ಆದ್ದರಿಂದ ಈ ಎಚ್ ಪಿ ವಿ ಸೋಂಕಿಗೆ ಒಳಗಾಗುವುದಕ್ಕಿಂತ ಮುಂಚೆನೆ ನಾವು ನಮ್ಮ ಮಕ್ಕಳಿಗೆ ಈ ಥರದ ಲಸಿಕೆ ಕೊಟ್ಟರೆ ಅವ್ರಿಗೆ ನಾವು ಈ ಥರದ ಎಚ್ ಪಿ ವಿ ವೈರಸ್ಸಿಂದ ಉಂಟಾಗುವಂಥ ಒಂದು ಐದಾರು ಕ್ಯಾನ್ಸರ್ಗಳಿಂದ ನಾವು ಅವ್ರಿಗೆ ಪ್ರೊಟೆಕ್ಷನ್ ಕೊಡ್ಬೋದು.
ಈಗ ಮಕ್ಕಳು ಅಂತ ಹೇಳಿದ್ರಿ ಶೀತಲ್ ಅವರ ಮಾತಾಡ್ತಾ, ಎಷ್ಟು ವಯಸ್ಸಿನಿಂದ ಎಷ್ಟು ವಯಸ್ಸಿನವರೆಗೆ ಈ ವ್ಯಾಕ್ಸಿನೇಷನ್ ಅನ್ನ ಕೊಡಬಹುದು ಅಂತೀರಿ?
ಇದು ಎಚ್ ಪಿ ವಿ ವ್ಯಾಕ್ಸಿನ್ ನಾವು ಒಂಬತ್ತು ವರ್ಷದಿಂದ ಹಿಡ್ಕೊಂಡು ನಲವತ್ತೈದು ವರ್ಷದ ಏಜ್ವರೆಗೂ ಈ ವ್ಯಾಕ್ಸಿನ್ ರೆಕಮೆಂಡೇಶನ್ ಇದೆ ಮತ್ತು ಲೈಸೆನ್ಸ್ ಕೂಡ ಇದೆ. ಆದರೆ ನಾವು ಈ ವ್ಯಾಕ್ಸಿನ್ನ ನಾನಾಗಲೇ ಹೇಳಿದೆ, ಎಚ್ ಪಿ ವಿ ಸೋಂಕಕ್ಕೆ ಒಳಗಾಗುವಂತಕ್ಕಿಂತ ಮುಂಚೆನೇ ನಾವು ಇದು ವ್ಯಾಕ್ಸಿನ್ ಕೊಟ್ಬಿಟ್ರೆ ಅದು ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಪ್ರೊಟೆಕ್ಷನ್ ಕೊಡುತ್ತೆ. ಸೊ ಹಾಗಾಗಿ ನೈನ್ ಟು ಫೋರ್ಟೀನ್ ಇಯರ್ಸ್ ಹುಡುಗಿಯರಿಗಾಗಲಿ ಹುಡುಗರಿಗಾಗಲಿ ಕೂಡ ಈ ವ್ಯಾಕ್ಸಿನ್ನ ನಾವು ರೆಕಮೆಂಡ್ ಮಾಡ್ತೀವಿ. ಆದರೆ ಎಷ್ಟೋ ಸಲ ಆ ಏಜಲ್ಲಿ ಕೊಡ್ಲಿಕ್ಕಾಗದೇ ಇರಬೇಕಾದ್ರೆ ನಾವು up till forty five years ಕೂಡ ಈ ವ್ಯಾಕ್ಸಿನೇಷನ್ ಕೊಡ್ಬೋದು. ಈಗ ಅದರಲ್ಲಿ ಕೂಡ ಮೂರು ಥರದ ವ್ಯಾಕ್ಸಿನ್ಸ್ ಇದ್ದಾವೆ. ಸೊ ಒಂದು ವ್ಯಾಕ್ಸಿನ್ನ ನಾವು ಇಪ್ಪತ್ತಾರು ವರ್ಷದ ವರೆಗಷ್ಟೇ ಕೊಡಲಿಕ್ಕೆ ರೆಕಮೆಂಡೇಶನ್ ಇದೆ. So best age to vaccinate your children is nine to fourteen years. ಅದಾದ ನಂತರ next best will be before twenty six years.
ಅಂದ್ರೆ ಅವರು ವೈವಾಹಿಕ ಜೀವನಕ್ಕೆ ಕಾಲಿಡುವ ಮೊದಲೇ ಇದನ್ನು ಕೊಟ್ರೆ ಸೇಫ್ ಅಂತ ಹೇಳ್ತೀರಿ.
ಹೌದು, ಇದು ಎಚ್ ಪಿ ವಿ ವೈರಸ್ ಹರಡುವುದು ಏನಂದ್ರೆ ಲೈಂಗಿಕ ಸಂಬಂಧದಿಂದ ಮತ್ತು skin to skin contact, intimate contact ಇಂದ ಹರಡುವಂಥದ್ದು ಒಂದು ಸೋಂಕು. ಸೊ ಹಾಗಾಗಿ ಲೈಂಗಿಕ ಫಂಕ್ಷನ್ಗೆ ಅವರು ಅರ್ಹರಾಗೋಕ್ಕಿಂತ ಮುಂಚೆನೆ ಈ ವ್ಯಾಕ್ಸಿನ್ ನಾವು ಕೊಟ್ಟರೆ ಅವ್ರಿಗೆ ಪ್ರೊಟೆಕ್ಷನ್ ಸಿಗುತ್ತೆ.
ಹ್ಮ್ ಹ್ಮ್ ಈಗ ಹೇಗೆ ಇದನ್ನು ಕೊಡುದು ಅಂದ್ರೆ ಫ್ರೀಕ್ವೆನ್ಸಿ ಹೇಗೆ?
ಇದು ಸಾಮಾನ್ಯವಾಗಿ ನಾವು ನೈನ್ ಟು ಫೋರ್ಟೀನ್ ಇಯರ್ಸ್ ಹುಡುಗಿಯರಿಗೆ ಎರಡು ಡೋಸ್ ರೆಕಮೆಂಡ್ ಮಾಡ್ತೀವಿ. ಸೊ ಒಂದು ಇವತ್ತು ಕೊಟ್ಟರೆ ಝೀರೋ ಡೋಸ್ ಅಂತೀವಿ, ಮತ್ತು ಸೆಕೆಂಡ್ ಡೋಸು ಸಿಕ್ಸ್ ಮಂತ್ಸ್ ನಂತರ ಕೊಡಬೇಕಾಗತ್ತೆ. ಫಿಫ್ಟೀನ್ ಇಯರ್ಸ್ ಓಲ್ಡ್ ಆಗಿದ್ರೆ ಅವರಂದ್ರೆ ಫಿಫ್ಟೀನ್ ಇಯರ್ಸ್ ಮೇಲ್ಪಟ್ಟಾಗಿದ್ರೆ ಇದು ಮೂರು ಡೋಸಲ್ಲಿ ನಾವು ರೆಕಮೆಂಡ್ ಮಾಡ್ತೀವಿ. ಝೀರೋ, ಟೂ ಮತ್ತು ಸಿಕ್ಸ್ ಮಂತ್ಸ್. ಝೀರೋ ಡೋಸ್ ಇವತ್ತು ಕೊಟ್ಟರೆ ಟೂ ಮಂತ್ಸ್ ನಂತರ ಸೆಕೆಂಡ್ ಡೋಸ್ ಕೊಡ್ತೀವಿ, ಮತ್ತು ಸಿಕ್ಸ್ ಮಂತ್ಸ್ ನಂತರ ಥರ್ಡ್ ಡೋಸ್ ಕೊಡ್ತೀವಿ.
ಹ್ಮ್ ಈಗ ನಲವತ್ತೈದು ವರ್ಷದವರೆಗೂ ಅಂದ್ರೆ ಮೂರು ಡೋಸೆ ತಗೊಳ್ಬೇಕು ಅಂತ ಹೇಳ್ತೀರಿ.
ಹೌದು, ಹದಿನೈದು ವರ್ಷ ಒಳಗಡೆ ಇದ್ದ ಹುಡುಗಿಯರಿಗೆ ನಾವು ಎರಡು ಡೋಸು, ಹದಿನೈದು ವರ್ಷ ಮೇಲ್ಪಟ್ಟ ಹುಡುಗಿಯರಿಗೆ ಮೂರು ಡೋಸಲ್ಲಿ ಕೊಡಬೇಕಾಗುತ್ತೆ.
ಹಾ, ಅಂದ್ರೆ ಮೊದಲನೇ ದಿನ, ನಂತರ ಎರಡು ತಿಂಗಳ ನಂತರ, ಆಮೇಲೆ ಆರು ತಿಂಗಳ ನಂತರ.
ಹೌದು.
ಅಂದ್ರೆ ಅದದೇ ಡೇಟಿಗೆ ತಗೊಳ್ಬೇಕಾ, ಹಿಂದೆ ಮುಂದೆ ಆದ್ರೆ ನಡೀತದ?
ಅಂದ್ರೆ ಮಿನಿಮಮ್ ಗ್ಯಾಪ್ ಟೂ ಮಂತ್ಸ್ ಇರಬೇಕು ಸೆಕೆಂಡ್ ಡೋಸಿಗೆ.
ಹಾ
ಆಮೇಲೆ minimum gap for the last dose, either it is second dose or third dose, minimum gap six months ಆಗಿರ್ಬೋದು. ಒಂದು ವಾರ ಎರಡು ವಾರ ಹೆಚ್ಚಾದರೆ ಏನೂ ತೊಂದರೆ ಇಲ್ಲ, ತಗೋಬಹುದು.
ಹ್ಮ್ ಈಗ ಡಾಕ್ಟರ್ ಶೀತಲ್ ಅವರೇ, ಎಲ್ಲಿ ಲಭ್ಯ ಇರ್ತವೆ ಈ ವ್ಯಾಕ್ಸಿನೇಷನ್ಗಳು?
ಇದು ವ್ಯಾಕ್ಸಿನೇಷನ್ ಈಗ ನಮ್ಮ ಮಾರ್ಕೆಟಲ್ಲಿ ಈಸಿಲಿ ಅವೈಲೇಬಲ್ ಇದೆ. ಎಲ್ಲ ಪ್ರೈವೇಟ್ ಸೆಟಪ್ಸಲ್ಲಿ ಅಥವಾ ಪ್ರೈವೇಟ್ ಕ್ಲಿನಿಕಲ್ಲಿ ಪಿಡಿಯಾಟ್ರಿಷಿಯನ್ಸ್ ಆಗಲಿ, ಸ್ತ್ರೀರೋಗ ತಜ್ಞರಾಗಲಿ, ಗೈನಕಾಲಜಿಸ್ಟ್ ಆಗಲಿ ಈ ವ್ಯಾಕ್ಸಿನ್ನ ಕೊಡ್ತಾ ಇದ್ದಾರೆ. ಈಸಿಲಿ ಎಲ್ಲ ಔಷಧಿ ಅಂಗಡಿಗಳಲ್ಲಿ ನಿಮ್ಗೆ ಸಿಗ್ಬೋದು. But with the prescription or recommendation of a pediatrician or gynecologist ನಿಮಗೆ ಇದು ವ್ಯಾಕ್ಸಿನೇಷನ್ ಸಿಗುತ್ತೆ. ಇನ್ನೂ ಒಂದು ಚಿಂತನೆಯ ವಿಷಯ ಏನಂತಂದರೆ, ಈ ವ್ಯಾಕ್ಸಿನ್ ಸದ್ಯಕ್ಕೆ ನಮ್ಮ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉಚಿತವಾಗಿ ನಮ್ಮ ನ್ಯಾಷನಲ್ ಇಮ್ಯುನೈಸೇಷನ್ ಪ್ರೋಗ್ರಾಮಲ್ಲಿ ಇನ್ನೂ ಅಳವಡಿಸಲಿಕ್ಕೆ ಸಾಧ್ಯತೆ ಮಾಡಿಕೊಟ್ಟಿಲ್ಲ. ಬಟ್ ಶೀಘ್ರವೇ ಇದು ಆಗಲಿ ಅಂತ ನಾವು ಎಲ್ಲರೂ ಬಯಸ್ತಾ ಇದ್ದೀವಿ. ಯಾಕಂದರೆ ಎಷ್ಟು ಮಕ್ಕಳಿಗೆ ನಾವು ಇದು ವ್ಯಾಕ್ಸಿನ್ ಕೊಟ್ಟು ಅವ್ರಿಗೆ ರಕ್ಷಣೆ ಕೊಡಿಸ್ತೀವೋ ಅದೇ ಮಟ್ಟದಲ್ಲಿ ಆ ಎಚ್ ಪಿ ವಿ ವೈರಸ್ ಸೋಂಕು ಹರಡುವುದನ್ನು ನಾವು ನಿಲ್ಲಿಸ್ಬೋದು.
ಹ್ಮ್ ಅಂದ್ರೆ ಇದು ಎಲ್ರಿಗೂ ಉಚಿತವಾಗಿ ಲಭ್ಯ ಆಗು ಹಾಗಾದ್ರೆ ಜನ ಎಲ್ರೂ ತಗೊಳ್ಬಹುದು ಅಂತ ತಾವು ಹೇಳ್ತೀರಿ.
ಹೌದು, ಈಗ ಹೇಗೆ ಪೋಲಿಯೋ ವೈರಸ್ ಉಚಿತವಾಗಿ ಎಲ್ರಿಗೂ ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲೇ ಸಿಗಬೇಕಾದಾಗ ಆಲ್ಮೋಸ್ಟ್ ಹಂಡ್ರೆಡ್ ಪರ್ಸೆಂಟ್ ನಾವು ವ್ಯಾಕ್ಸಿನೇಷನ್ ಕವರೇಜ್ ಮಾಡ್ತಾ ಇದ್ದೀವಿ ಈ ಥರದ ಲಸಿಕೆಗಳಿಗೆ. ಅದೇ ರೀತಿ ಜಾರಿಗೆ ತಂದರೆ, ಒಪ್ಪಿಗೆ ಕೊಟ್ಟರೆ ಈ ಎಚ್ ಪಿ ವಿ ವ್ಯಾಕ್ಸಿನೇಷನ್ ಕೂಡ ನ್ಯಾಷನಲ್ ಇಮ್ಯುನೈಸೇಷನ್ನಲ್ಲಿ ಅವರು ಫ್ರೀಯಾಗಿ ಉಚಿತವಾಗಿ ಕೊಟ್ಟರೆ ತುಂಬ ಒಳ್ಳೆಯದಾಗುತ್ತೆ. ಎಸ್ಪೆಷಲಿ ಯಾರು ಬಡವರಿರ್ತಾರೋ, ಯಾರು ಉಳ್ಳವರಿರುವುದಿಲ್ಲವೋ ಅವ್ರಿಗೆ ಹಣಕಾಸು ಖರ್ಚು ಮಾಡಿಕೊಂಡು ಈ ಥರ ಇಂಜೆಕ್ಷನ್ ತೊಗೊಳ್ಳಿಕ್ಕೆ ಆಗಲಿಲ್ಲ ಅಂದರೆ ಅವರು ಡೆಫಿನೆಟ್ಲಿ ಹೆಲ್ಪ್ ಆಗುತ್ತೆ. ಈ ಥರ ಪ್ರಪೋಸಲ್ ಆಲ್ರೆಡಿ ಎಷ್ಟೊಂದು ಸಲ ಬಂದಿದೆ, ನೀವು ಕೇಳಿರಬೇಕು. ಪಾರ್ಲಿಮೆಂಟಲ್ಲಿ ನಮ್ಮ ಫೈನಾನ್ಸ್ ಮಿನಿಸ್ಟರ್ ಅವರು ಸೀತಾರಾಮನ್ ಅವರು ಎಷ್ಟೊಂದು ಸಲ ಅದ್ರ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಆಮೇಲೆ ಇವರು ಡಾಕ್ಟರ್ ಸುಧಾಮೂರ್ತಿಯವರು ಕೂಡ ಈ ಎಚ್ ಪಿ ವಿ ವ್ಯಾಕ್ಸಿನ್ ಎಷ್ಟು ಮುಖ್ಯವಾದಂಥದ್ದು, ಇದನ್ನು ಗೌರ್ಮೆಂಟಿಗೂ ಕೂಡ ಅವರು ರೆಕಮೆಂಡ್ ಮಾಡಿದ್ದಾರೆ, ಇದನ್ನು ನಾವು ಫ್ರೀಯಾಗಿ ನಮ್ಮ ಹೆಲ್ತ್ ಸಿಸ್ಟಮಲ್ಲಿ ತರಿಸ್ಬೇಕು, ಅದನ್ನು ಕೊಡಿಸ್ಬೇಕಂತ. ಯಾಕಂದರೆ ನಮ್ಮ ಹತ್ರ ಭಾಳಷ್ಟು ಎಕ್ಸಾಂಪಲ್ಸ್ ಇದೆ, ಅಂದರೆ ಡಾಟಾ ಇದೆ. ಈಗ ಒಂದೂರ ಎಪ್ಪತ್ನಾಲ್ಕು ದೇಶಗಳು ಆ್ಯಕ್ಚುಲಿ ಈ ವ್ಯಾಕ್ಸಿನನ್ನು ತಮ್ಮ ನ್ಯಾಷನಲ್ ಇಮ್ಯುನೈಸೇಷನ್ ಪ್ರೋಗ್ರಾಮಲ್ಲಿ ತಮ್ಮ ಮಕ್ಕಳಿಗೆ ಫ್ರೀಯಾಗಿ ಕೊಡ್ತಾ ಇದ್ದಾರೆ, ಹುಡುಗರಿಗೂ ಮತ್ತು ಹುಡುಗಿಯರಿಗೂ. ಹೀಗಾಗಿ ಆ ದೇಶಗಳಲ್ಲಿ ಈ ಸರ್ವೈಕಲ್ ಕ್ಯಾನ್ಸರ್ ಆಗಲಿ ಎಚ್ ಪಿ ವಿಯಿಂದ ಉಂಟಾಗುವಂಥ ಕ್ಯಾನ್ಸರ್ಗಳ ಪ್ರಮಾಣ ತುಂಬ ಕಡಿಮೆ ಆಗಿದೆ. ಅವರು ಆಲ್ಮೋಸ್ಟ್ ಒಂದಿಷ್ಟು ದೇಶಗಳಲ್ಲಿ, ಎಸ್ಪೆಷಲಿ ಸ್ವೀಡನ್ ಮತ್ತು ಈವನ್ ಯು ಕೆ ಅಂದರೆ ಇಂಗ್ಲೆಂಡಿಂದ ಕೂಡ ಈಗ ಡಾಟಾ ಬರ್ತಾ ಇದೆ ನಮಗೆ, almost ninety to ninety five percent ಮಕ್ಕಳು ಆ ವ್ಯಾಕ್ಸಿನೇಷನ್ ತಗೊಂಡ ಮಕ್ಕಳಲ್ಲಿ ಅವರು ಮುಂದೆ ಹಲವಾರು ವರ್ಷಗಳ ಫಾಲೋ ಅಪ್ ಮಾಡಿರ್ತಾರೆ, ಅಂದರೆ ಸ್ಟಡೀಸ್ ಮಾಡಿರ್ತಾರೆ. ಒಂಬತ್ತು ವರ್ಷ, ಹತ್ತು ವರ್ಷ, ಇಪ್ಪತ್ತು ವರ್ಷವರೆಗೂ ಕೂಡ ಅವರು ಫಾಲೋ ಅಪ್ ಮಾಡಿದ ಮೇಲೆ ಅವ್ರು ಏನು ಕಂಡು ಹಿಡಿದಿದ್ದಾರೆ ಅಂತಂದರೆ ಎಚ್ ಪಿ ವಿ ಕೊಟ್ಟ ಮಕ್ಕಳಲ್ಲಿ ಈ ಥರದ ಎಚ್ ಪಿ ವಿ ಕ್ಯಾನ್ಸರ್ಸ್ ಆಗುವಂಥ ಸಾಧ್ಯತೆ ಬಹಳ ಪ್ರಮಾಣದಲ್ಲಿ ಕಡಿಮೆ ಆಗಿದೆ.
ಹ್ಮ್ ಹ್ಮ್ ಬಹುಶಃ ಮುಂಬರುವ ದಿನಗಳಲ್ಲಿ ಇದು ಕೂಡ ಸಾಧ್ಯ ಆಗಬಹುದು ಅಂತ ಅನ್ನಿಸ್ತದ. ಈಗ ಡಾಕ್ಟರ್ ಶೀತಲ್ ಅವರೇ, ಈ ವ್ಯಾಕ್ಸಿನೇಷನ್ ತಗೊಳ್ಳೋದ್ರಿಂದ ಮಕ್ಕಳ ಮೇಲೆ ಏನಾದರೂ ದುಷ್ಪರಿಣಾಮ, ಸೈಡ್ ಎಫೆಕ್ಟ್ಸ್ ಆಗಬಹುದಂತೀರಾ?
ಇಲ್ಲ, ಇದು ಒಂದು ಬಹಳ ಕಾಮನ್ ಆಗಿ ನಮ್ಮ ಪಾಲಕರು ನನಗೆ ಕೇಳುವಂಥ ಪ್ರಶ್ನೆ, ಡಾಕ್ಟ್ರೇ ಇದರಿಂದ ಏನಾದರೂ ಸೈಡ್ ಎಫೆಕ್ಟ್ ಇರುತ್ತಾ ಅಂತ ಹೇಳಿ. ಡೆಫಿನೆಟ್ಲಿ ನ್ಯಾಚುರಲಿ ಎಲ್ಲರೂ ಅದ್ರ ಬಗ್ಗೆ ಚಿಂತನೆ ಇರುತ್ತೆ. ಆದರೆ ಇದರ ಈ ಮಾಧ್ಯಮದ ಮುಖ ಮುಖಾಂತರ ನಾನು ಇದ್ರ ಮೇಲೆ ಬಹಳ ಸ್ಟ್ರೆಸ್ ಮಾಡಿ ಹೇಳಲಿಕ್ಕೆ ಏನು ಬಯಸ್ತೀನಿ ಅಂತಂದರೆ, ಇದು ತುಂಬ ಸೇಫ್ ಆಗಿರುವಂಥದ್ದು ಒಂದು ವ್ಯಾಕ್ಸಿನು. ನಾನು ಆಗಲೇ ಹೇಳಿದೆ, ಒನ್ ಸೆವೆಂಟಿ ಫೋರ್ ಕಂಟ್ರೀಸ್ ತಮ್ಮ ದೇಶದಲ್ಲಿ ಆಲ್ರೆಡಿ ಈ ವ್ಯಾಕ್ಸಿನ್ನ ಫ್ರೀಯಾಗಿ ತಮ್ಮ ಮಕ್ಕಳಿಗೆ ಕೊಡಬೇಕಾದಾಗ ಆಲ್ಮೋಸ್ಟ್ ನಾಲ್ಕುನೂರು ಮಿಲಿಯನ್ ಡೋಸಸ್ ಹೋಗಿರ್ಬೋದು ವ್ಯಾಕ್ಸಿನೇಷನ್ಸ್ ಅಲ್ಲಿ. ಸೊ ಆ ಡಾಟಾ ನಾವು ನೋಡಿದರೆ ಇದು ವ್ಯಾಕ್ಸಿನ್ ಕೊಡೋದ್ರಿಂದ ಯಾವುದೇ ರೀತಿಯ ಮೇಜರ್ ಸೈಡ್ ಎಫೆಕ್ಟ್ಸ್ ಎಲ್ಲೂ ಕಂಡು ಬಂದಿಲ್ಲ. ಆದರೂ ಕೂಡ ಅದು ಬಹಳ ರೇರ್ ಆಗಿ ಕಂಡು ಬಂದಿದೆ. ಮೈನರ್ ಸೈಡ್ ಎಫೆಕ್ಟ್ಸ್ ಅಷ್ಟೇ ನಾವು ಈಗ ಡೇ ಟು ಡೇ ನಾವು ಪ್ರಾಕ್ಟೀಸಲ್ಲಿ ಕೊಡಬೇಕಾದಾಗ ನೋಡುವಂಥದ್ದು ಏನಂತಂದರೆ, ಜಸ್ಟ್ ಇಂಜೆಕ್ಷನ್ ಕೊಟ್ಟಾಗ ಏನು ಸಾಧಾರಣವಾಗಿ ಪೇನ್ ಉಂಟಾಗುತ್ತೋ ಒಂದು ದಿವಸ ಅಥವಾ ಎರಡು ದಿವಸ ಅದಷ್ಟೇ ಪೇಯ್ನು ಮತ್ತು ರೆಡ್ನೆಸ್ ಆಗ್ಬೋದು. ಒಂದಿಷ್ಟು ಹುಡುಗಿಯರಾಗಲಿ ಹುಡುಗರಾಗಲಿ ಅವ್ರಿಗೆ ಇಂಜೆಕ್ಷನ್ ಬಗ್ಗೆ ಹೆದರಿಕೆ ಇರುತ್ತೆ. ಇದು ವ್ಯಾಕ್ಸಿನ್ ಅಂತ ಅಷ್ಟೇ ಅಲ್ಲ, ಯಾವುದೇ ಒಂದು ಇಂಜೆಕ್ಷನ್ ತಗೋಬೇಕಾದ್ರೂ ಅವ್ರು ಹೆದರಿ ಒಂಥರ ಅಂದರೆ ಗಿಡಿನೆಸ್ ಅಂತೀವಿ ನಾವು, ಅಂದರೆ ಸ್ವಲ್ಪ ತಲೆ ಸುತ್ತಿ ಬಂದು ಸ್ವಲ್ಪ ಕಣ್ಣೆಲ್ಲ ಕತ್ಲಾ ಥರ ಆಗಿ ಅವರು ಏನಾದರೂ ಹೆದರ್ಕೊಂಡು ಆ ರೀತಿ ಆಗುತ್ತೆ ಹೊರತು ಈ ವ್ಯಾಕ್ಸಿನೇಷನ್ ಅಥವಾ ಇಂಜೆಕ್ಷನಿಂದ ಏನೂ ತೊಂದರೆ ಆಗೋದಿಲ್ಲ. ಸೊ ಇದು ತುಂಬ ಸೇಫ್ ಆಗಿರುವಂಥದ್ದು ವ್ಯಾಕ್ಸಿನು. ಹಲವಾರು ವರ್ಷಗಳ ಅಂದರೆ ಆಲ್ಮೋಸ್ಟ್ ಇಪ್ಪತ್ತೈದು ವರ್ಷದ ನಮಗೆ ಎಕ್ಸ್ಪೀರಿಯನ್ಸ್ ಇದೆ ಅಥವಾ ಡಾಟಾ ಇದೆ. ಸೊ ಬಹಳ ಸೇಫ್ ಆಗಿರುವಂಥದ್ದು ಒಂದು ವ್ಯಾಕ್ಸಿನು.
ಹ್ಮ್ ಈಗ ಶೀತಲ್ ಅವರು ತಾವು ಮಾತಾಡ್ತಾ ಹೇಳಿದ್ರಿ ಹುಡುಗರಿಗೂ ಕೂಡ ಇದನ್ನು ಕೊಡಬಹುದು ಹದಿನಾಲ್ಕು ವರ್ಷದವರೆಗೆ ಅಂತ ಹೇಳಿ. ನಾವು ಮಾತಾಡ್ತಾ ಕೆಲವು ಮಹಿಳೆಯರಿಗೆ ಸಂಬಂಧಪಟ್ಟ ಕ್ಯಾನ್ಸರ್ಗಳನ್ನ ತಡೆ ಹಿಡಿಲಿಕ್ಕಾಗಿ ಎಚ್ ಪಿ ವಿ ವೈರಸ್ ಅಂತಿರುವಾಗ ಹುಡುಗರಿಗೆ ಇದ್ರ ಕೊಡುವ ಅಗತ್ಯತೆ ಏನಿದೆ?
ಇದು ಒಂದು ತುಂಬ ಇಂಟ್ರೆಸ್ಟಿಂಗ್ ಕ್ವಶನ್ಸ್ ಕೇಳಿದ್ರಿ ನೀವು. ನಾನು ಹೇಳಿದೆ, ಆ್ಯಕ್ಚುಲಿ ಎಚ್ ಪಿ ವಿ ಸೋಂಕು ಒಬ್ಬರಿಂದ ಒಬ್ರಿಗೆ ಹರಡುವಂಥದ್ದು ಅದು ಇಂಟಿಮೇಟ್ ಕಾಂಟ್ಯಾಕ್ಟಿಂದ ಅಂತಂದರೆ ಪುರುಷರಲ್ಲೂ ಕೂಡ ಎಚ್ ಪಿ ವಿ ಸೋಂಕು ಉಂಟಾಗುತ್ತೆ.
ಹ್ಮ್
ಸೊ ಪುರುಷರಲ್ಲಿ ಅವರ ಗುಪ್ತಾಂಗಗಳಲ್ಲಿ ಕ್ಯಾನ್ಸರ್ಗಳನ್ನು ಉಂಟು ಮಾಡುವಂಥದ್ದು ಒಂದು ವೈರಸ್ ಇದು. ಸೊ ಅವರಲ್ಲಿ ಗುದ, ಶಿಶ್ನ ಆ ಭಾಗಗಳಲ್ಲಿ ಕ್ಯಾನ್ಸರ್ ಉಂಟು ಮಾಡುತ್ತೆ. ಆಮೇಲೆ ನಮ್ಮ ಹೆಡ್ ನೆಕ್ ರೀಜನ್ ಅಂದರೆ ಓರಲ್ ಕ್ಯಾನ್ಸರ್ಸ್ ಮತ್ತು ಅನ್ನನಳ್ಳಿ ಕ್ಯಾನ್ಸರ್ ಕೂಡ ಈ ಎಚ್ ಪಿ ವಿ ಸೋಂಕಿನಿಂದ ಪುರುಷರಲ್ಲೂ ಕಂಡು ಬರ್ತವೆ. ಅದಕ್ಕಾಗಿ ನಾವು ಈ ವ್ಯಾಕ್ಸಿನ್ ಇವನ್ ಹುಡುಗರಿಗೂ ಕೂಡ ರೆಕಮೆಂಡ್ ಮಾಡ್ತೀವಿ. ಫೋರ್ಟೀನ್ ವರೆಗೂ ಅಷ್ಟೇ ಅಲ್ಲ, it is standard recommendation up to twenty six years or forty five years. ಪುರುಷರಲ್ಲೂ ಕೂಡ ನಾವು ಈ ವ್ಯಾಕ್ಸಿನ್ ಕೊಡ್ಬೋದು. ಆಮೇಲೆ ಇನ್ನೊಂದು ಏನು ಹೇಳ್ಬೇಕಂತಂದ್ರೆ, ಯಾಕೆ ನಾವು ಹುಡುಗಿಯರಿಗೂ ಮತ್ತೆ ಹುಡುಗರಿಗೂ ಈ ವ್ಯಾಕ್ಸಿನ್ ಕೊಡ್ಬೇಕಂತಂದ್ರೆ, ಈಗ ಯಾವುದೇ ಒಂದು ಲಸಿಕೆ ನಾವು ಕೊಡ್ತಾ ಇರ್ಬೇಕಾದ್ರೆ ಮಾಸ್ ಇಮ್ಯುನೈಸೇಷನ್ ಮಾಡಿದಾಗ ಏನಾಗುತ್ತಂತಂದ್ರೆ ಆ ವೈರಸ್ಸಿನ ಒಂದು ಹರಡುವಂಥದ್ದು ಒಂದು ಶಕ್ತಿ ಏನಿರುತ್ತೋ ಅದು ನಾವು ನಿಲ್ಲಿಸಬಹುದು. ಈಗ ನೀವೆಲ್ಲರಿಗೂ ಎಕ್ಸ್ಪೀರಿಯನ್ಸ್ ಆಗಿದೆ, ಕೋವಿಡ್ ಟೈಮಲ್ಲಿ ಕೋವಿಡ್ ವೈರಸ್ಸನ್ನು ನಾವು ಹರಡುವುದನ್ನು ತಡೆಗಟ್ಟಲಿಕ್ಕೆ ನಾವು ಹೇಗೆ ಕೋವಿಡ್ ವ್ಯಾಕ್ಸಿನೇಷನ್ ಎಲ್ಲರೂ ತಗೊಂಡಾಗ ಅಂದರೆ ನಿಲ್ಲುವಂಥದ್ದು ಒಂದು ಸಾಧ್ಯತೆ ಆಗಿದೆ. ಅದೇ ರೀತಿ ಈ ಥರದ ಒಂದು virus infection H P V virus ಕೂಡ ಹರಡಬಾರ್ದು, ಇನ್ಮೇಲೆ ಅದರ ಪ್ರಮಾಣ ಕಡಿಮೆ ಆಗಬೇಕು ಅಂತಂದರೆ ನಾವು ಎಷ್ಟು ಜನರಿಗೆ ಅದು ವ್ಯಾಕ್ಸಿನೇಷನ್ ಕೊಡ್ತೀವೋ ನಮ್ಮ ಸುತ್ತಮುತ್ತ ಅಥವಾ ಕಮ್ಯುನಿಟಿಯಲ್ಲಿ ಅಷ್ಟು ನಾವು ಆ ವೈರಸ್ ಹರಡುವುದನ್ನು ತಡೆಗಟ್ಟಬಹುದು.
ಹ್ಮ್ ಈಗ ಡಾಕ್ಟರ್ ತಾವು ಮಾತಾಡ್ತಾ ಹೇಳಿದ್ರಿ, ಇದು ಸರ್ಕಾರ ಮನಸ್ಸು ಮಾಡಿದ್ರೆ ಉಚಿತವಾಗಿ ಎಲ್ರಿಗೂ ಕೊಡಬಹುದು ಅಂತ. ಅಂದ್ರೆ ಈಗ ಪ್ರಸ್ತುತ ಪರಿಸ್ಥಿತಿಯಲ್ಲಿ ಜನಸಾಮಾನ್ಯರು ಇದನ್ನ ಅಫೋರ್ಡ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತೀರಾ ಅಥವಾ ಮಾಡಬಹುದು ಅಂತ ಹೇಳ್ತೀರಾ?
ಅಫೋರ್ಡ್ ಮಾಡಲಿಕ್ಕಿಲ್ಲ ಅಂತ ಹೇಳಲಿಕ್ಕಾಗೋದಿಲ್ಲ. ಯಾಕಂದರೆ ಈಗ ಇರುವಂಥದ್ದು ಮಾರ್ಕೆಟಲ್ಲಿ ಎಚ್ ಪಿ ವಿ ವ್ಯಾಕ್ಸಿನ್ಸ್ ಎರಡು ಟೈಪ್ ಇದೆ. ಒಂದು ಕ್ವಾಡ್ರಿವ್ಯಾಲೆಂಟ್ ಅಂತ ಹೇಳ್ತೀವಿ, ಇನ್ನೊಂದು ನ್ಯಾನೋವ್ಯಾಲೆಂಟ್ ಅಂತ ಹೇಳಿ. ಕ್ವಾಡ್ರಿವ್ಯಾಲೆಂಟ್ ಅಂದರೆ ಅದು ನಾಲ್ಕು ಥರದ cancer causing H P V virus ವಿರುದ್ಧ ಆ್ಯಕ್ಟ್ ಆಗುತ್ತೆ. ಮತ್ತು ನ್ಯಾನೋವ್ಯಾಲೆಂಟ್ ಅಂದರೆ ಒಂಬತ್ತು ಥರದ ಎಚ್ ಪಿ ವಿ ವೈರಸ್ ವಿರುದ್ಧ ಅದು ಆ್ಯಕ್ಟ್ ಆಗುತ್ತೆ. ಈಗ ಅದರಲ್ಲೂ ಕೂಡ ಒಂದು ಇಂಪೋರ್ಟೆಡ್ ವೆರೈಟಿ ಇರೋದು ಕ್ವಾಡ್ರಿವ್ಯಾಲೆಂಟ್ ಈ ಸದ್ಯಕ್ಕೆ ಕಾಸ್ಟ್ ಆಗಿದ್ದು ಮೂರುವರೆ ಸಾವಿರ ಒಂದು ಡೋಸಿಗೆ. ಆದರೆ ನ್ಯಾನೋವ್ಯಾಲೆಂಟ್ ಕಾಸ್ಟು ಒಂದು ಸ್ವಲ್ಪ ಜಾಸ್ತಿ ಇದೆ, ಅದು ಹತ್ತು ಸಾವಿರ ಇಟ್ಟಿದ್ದಾರೆ ಅವರು ಕಂಪ್ನಿಯವರು. ಆದರೆ ಇನ್ನೊಂದು ಖುಷಿಯಾಗಿರುವಂಥದ್ದು ಒಂದು ವಿಷಯ ಏನಂತಂದ್ರೆ, ಈಗ ಎಚ್ ಪಿ ವಿ ವ್ಯಾಕ್ಸಿನ್ ನಮ್ಮ ಭಾರತ ದೇಶದಲ್ಲೇ ತಯಾರು ಆಗ್ತಾ ಇದೆ. ಅಂದರೆ ನಮ್ಮ ಭಾರತದ ಕಂಪನಿಯೇ ಅದು ಎಚ್ ಪಿ ವಿ ವ್ಯಾಕ್ಸಿನ್ ತಯಾರು ಮಾಡ್ತಾ ಇರಬೇಕಾದ್ರೆ ಅದರ ದರ ಇನ್ನೂ ಕಡಿಮೆ ಆಗಿದೆ. ಸೊ ಅವರು ಒಂದು ಡೋಸಿಗೆ ಎರಡು ಸಾವಿರ ರೂಪಾಯಿ ಇಟ್ಟಿದ್ದಾರೆ. ಈಗ ನಿಮ್ಗೆ ಹೇಳಬೇಕಂದ್ರೆ ಮಕ್ಕಳ ಎಜುಕೇಷನ್ ಸಲುವಾಗಲಿ ಅಥವಾ ಅವರ ಒಡವೆ ಆಗಲಿ ಅಥವಾ ಅವರ ಬಟ್ಟೆಗಾಗಲಿ ಪಾಲಕರು ಎಷ್ಟೊಂದು ಖರ್ಚು ಮಾಡ್ತಾರೆ ನಿಮಗಾಗಲೇ ಗೊತ್ತು. ಸೊ ಅವ್ರ ಆರೋಗ್ಯಕ್ಕೆ ಮತ್ತು ಅವ್ರಿಗೆ ಇಂಥ ಒಂದು ಭಯಂಕರವಾದಂಥ ಕ್ಯಾನ್ಸರ್ ರೋಗದಿಂದ ತಡೆಗಟ್ಟುವಂಥದ್ದು ಒಂದು ವ್ಯಾಕ್ಸಿನ್ ಇರಬೇಕಾದಾಗ ಅವರು ಒಂದು ಎರಡು ಸಾವಿರ ರೂಪಾಯಿ ಡೆಫಿನೆಟ್ಲಿ ಖರ್ಚು ಮಾಡುವಂಥದ್ದು ಅಷ್ಟು ಉಳ್ಳವ್ರು ಇರ್ತಾರಂತ ನಾನು ಅಂದ್ಕೊಂಡು ಅವರಲ್ಲಿ ಮನವಿ ಮಾಡ್ಕೊಳ್ತೇನೆ.
ಈಗ ಡಾಕ್ಟರ್ ಶೀತಲ್ ಅವರ, ತಾವು ಒಬ್ಬ ಸ್ತ್ರೀ ರೋಗ ಹಾಗೂ ಪ್ರಸೂತಿ ತಜ್ಞೆ ಆಗಿದ್ದೀರಿ, ಜೊತೆಗೆ ಸಾಮಾಜಿಕ ಕಾರ್ಯಗಳಲ್ಲಿ ಕೂಡ ನೀವು ಬಹಳಷ್ಟು ತೊಡಗಿಸಿಕೊಂಡಿದ್ದೀರಿ, ಒಂದು ಸಾಮಾಜಿಕ ಅರಿವು ಪ್ರಜ್ಞೆ ಮೂಡಬೇಕು ಅಂತ. ಇದೇ ತರ ನಿಮ್ಮ ಒಂದು ಟೀಮಿನವರು ಈ ಶಾಲೆಗಳಿಗೆ ಹೋಗಿ ಈ ತರದ ಒಂದು ಪ್ರಚಾರ ಕಾರ್ಯ ಏನಾದರೂ ಮಾಡ್ತಾ ಇದ್ದೀರಾ?
ಹೌದು, ನೀವು ಹೇಳ್ದಂಗೆ ಇದು ನನಗೆ ತುಂಬ ಏನಂದರೆ I am very much passionate about ಪ್ರಿವೆನ್ಷನ್ ಆಫ್ ಕ್ಯಾನ್ಸರ್ಸ್ ಅದರಲ್ಲೇ ನಾನು ಸ್ಪೆಷಲೈಸೇಷನ್ ಮಾಡಿದ್ದೀನಿ ಮತ್ತು ಅದರಲ್ಲಿ ಮಾಹಿತಿ ಜಾಸ್ತಿ ಟ್ರೈನಿಂಗನ್ನು ಪಡ್ಕೊಂಡ್ಬಿಟ್ಟು ಬೇರೆ ಗೈನಕಾಲಜಿಸ್ಟ್ಸ್ ಆಗಲಿ ಬೇರೆ ಡಾಕ್ಟರ್ಸಿಗೂ ಕೂಡ ನಾನು ಇದ್ರ ಬಗ್ಗೆ ಮಾಹಿತಿ ಕೊಟ್ಬಿಟ್ಟು ಟ್ರೈನಿಂಗ್ ಮಾಡ್ತಾ ಇದ್ದೀನಿ. ಅದಲ್ಲದೆ ನೀವು ಹೇಳ್ದಂಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನಾವು ಸಮಯ ಹಲವಾರು ಸ್ಕೂಲ್ಸಲ್ಲಿ ಹೋಗಿ ಅವರ ಪ್ರಿನ್ಸಿಪಾಲರ ಒಂದು ಸಹಯೋಗದಿಂದ ಪಾಲಕರ ಒಂದು ಮೀಟಿಂಗನ್ನು ಕರಿತೇವೆ ಮತ್ತು ಅವ್ರ ಪಾಲಕರಿಗೆ ಇದ್ರ ಬಗ್ಗೆ ಎಲ್ಲ ಮಾಹಿತಿ ಮಾಡಿಕೊಡ್ತೀವಿ. ಸೊ ಆದಷ್ಟು ಜನರಿಗೆ ಇದು ತಲುಪಲಿ. ಇದೊಂದು ನಾನು ಹೇಳ್ದಂಗೆ ಯಾವ ಕ್ಯಾನ್ಸರ್ಗೂ ಕೂಡ ಚುಚ್ಚುಮದ್ದು ಇಲ್ಲ, ಆದರೆ ಇಂಥ ಒಂದು ಐದು ಕ್ಯಾನ್ಸರ್ಗಳಿಗೆ ಚುಚ್ಚುಮದ್ದು ಇರಬೇಕಾದಾಗ ಅವ್ರು ಅದ್ರ ಬಗ್ಗೆ ತಿಳ್ಕೊಂಡು ಅವ್ರ ಮಕ್ಕಳಿಗೆ ಕೊಡಲಿ ಅಂತ ಒಂದು ಅಂದರೆ ಏಮಿಂದ ನಾವು ಈ ಥರ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ. ಸೊ ಹಲವಾರು ಎನ್ ಜಿ ಒಸ್ ಅಂದರೆ ಈಗ ನಾನ್ ಗೌರ್ಮೆಂಟ್ ಆರ್ಗನೈಸೇಷನ್ಸ್ ಇದ್ದಾರೆ, like Rotary Club, Inner Wheel clubs, ಇವರು ಕೂಡ ಈ ಥರದ ಕಾರ್ಯಕ್ರಮಗಳನ್ನ ಏರ್ಪಡಿಸ್ತಾ ಇರ್ತಾರೆ.
ನಾನ್ ಗವರ್ಮೆಂಟ್ ಆರ್ಗನೈಸೇಷನ್.
ಮತ್ತು ಅವರಿಗೆ ದೇಣಿಗೆ ಸಿಕ್ಕಾಗ ಅವರು ಎಷ್ಟೊಂದು ಕಡೆ ಈ ಥರ free H P V camps ಕೂಡ ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ನಾನು ಪಾಲ್ಗೊಂಡಿರ್ತೇನೆ. ಆಮೇಲೆ ನಮ್ಮ ಸರ್ವಿಸಸ್ ಎಲ್ಲ ನಾವು ಫ್ರೀಯಾಗಿ ಕೊಡ್ತೀವಿ ಅದರಲ್ಲಿ.
ಕೊನೆಗೆ ಒಂದು ಪ್ರಶ್ನೆ ಡಾಕ್ಟರ್ ಶೀತಲ್ ಅವರೇ, ಇನ್ನೂ ಕೂಡ ನಮ್ಮ ರೇಡಿಯೋ ಕೇಳ್ತಾ ಇರುವಂಥ ಪಾಲಕರಿಗೆ ತಾವು ತಮ್ಮ ಮಕ್ಕಳ ದೃಷ್ಟಿಯಲ್ಲಿ ಈ ವ್ಯಾಕ್ಸಿನೇಷನ್ ಅನ್ನು ಕೊಡಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಏನು ಮನವಿ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೀರಿ?
ಇನ್ನೊಂದು ಮುಖ್ಯವಾದ ಪ್ರಶ್ನೆ ನಮ್ಮ ಪಾಲಕರು ನನ್ನ ಕಡೆ ಬಂದಾಗ, ಎಸ್ಪೆಷಲಿ ತಾಯಿಂದಿರು ನನ್ನ ಕಡೆ ಬಂದಾಗ ಏನು ಕೇಳ್ತಾರಂತಂದರೆ, ಎಲ್ಲೋ ಒಂದು ಕಡೆ ಕೇಳಿರ್ತಾರೆ ಅಥವಾ ನಾವು ಇದು ವಾಟ್ಸ್ಯಾಪ್ ಯೂನಿವರ್ಸಿಟಿ ಏನು ಅಂತೀವಲ್ಲ ಈಗ, ಅದ್ರ ಬಗ್ಗೆ ಎಚ್ ಪಿ ವಿ ವ್ಯಾಕ್ಸಿನೇಷನ್ ಬಗ್ಗೆ ತಪ್ಪು ಪ್ರಚಾರ ಆಗ್ತಾ ಇದೆ ಅಥವಾ ತಪ್ಪು ಮಾಹಿತಿ ಸಿಗ್ತಾ ಇದೆ ಅವರಿಗೆಲ್ಲ. ಸೊ ಅವರಲ್ಲಿ ನಾನು ಏನು ಮನವಿ ಮಾಡ್ಕೊಳ್ತೇನೆ ಅಂತಂದರೆ, ಅವರು ಅರ್ಹರಾಗಿರುವಂಥ ಡಾಕ್ಟರ್ಸ್ ಅಂದರೆ ಪಿಡಿಯಾಟ್ರಿಷಿಯನ್ಸ್ ಆಗಲಿ, ಗೈನಕಾಲಜಿಸ್ಟ್ ಆಗಲಿ, ತಮ್ಮ ಮನೆ ಹತ್ರ ಯಾರು ಅವ್ರಿಗೆ ಈಸಿಲಿ ಅವೈಲೇಬಲ್ ಇರ್ತಾರೋ ಅವ್ರ ಕಡೆ ಹೋಗ್ಬಿಟ್ಟು ಇದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ಅವೇರ್ನೆಸ್ ಸಿಕ್ಕ ಮೇಲೆ ಅದು ವ್ಯಾಕ್ಸಿನೇಷನ್ ಕೊಡಲಿ ಹೊರತು ಯಾವುದೇ ಒಂದು ಮೀಡಿಯಾನಲ್ಲಿ ಹಾಂ ಸೋಷಿಯಲ್ ಮೀಡಿಯಾದಲ್ಲಿ ಈ ರೀತಿ ತಪ್ಪು ಮಾಹಿತಿ ಸಿಕ್ಕಾಗ ಅದ್ರ ಬಗ್ಗೆ ಹೆದರ್ಕೊಂಡು ವ್ಯಾಕ್ಸಿನೇಷನ್ ಕೊಡಲಾರ್ದೆ ತಮ್ಮ ಮಕ್ಕಳಿಗೆ ಬಿಡಬಾರ್ದು ಅಂತ ನಾನು ಮನವಿ ಮಾಡ್ಕೊಳ್ತೇನೆ.
ಸೋಷಿಯಲ್ ಮೀಡಿಯಾದಲ್ಲಿ,
ಇನ್ನೊಂದೇನು ನಾನು ಹೇಳಿಕ್ ಬಯಸ್ತೀನಿ ಅಂತಂದರೆ, ನಾನು ಹೇಳಿದಾಗ ಭಾಳಷ್ಟು ತಾಯಿಂದಿರು ಬರೋದು, ಎಸ್ಪೆಷಲಿ ಈಗ ಹುಡುಗಿಯರಿಗೆ ಕೊಡಬೇಕಂತ ಗೊತ್ತಾದಾಗ ಈ ಥರ ವ್ಯಾಕ್ಸಿನೇಷನ್ ಕೊಡೋದ್ರಿಂದ ಅವರ ಋತುಚಕ್ರ ಅಂದರೆ ಮೆನ್ಸ್ಟ್ರಲ್ ಸೈಕಲ್ ಅಥವಾ ಪೀರಿಯಡ್ಸ್ಗೆ ಏನಾದರೂ ಎಫೆಕ್ಟ್ ಆಗುತ್ತಾ, ಅಥವಾ ಮುಂದೆ ಅವರು ಹೌದು ಮ್ಯಾರಿಟಲ್ ಲೈಫಲ್ಲಿ ಆಗಲಿ, ಆಮೇಲೆ ಗರ್ಭಧಾರಣೆ ಆಗುವಂಥದ್ದು ಒಂದು ಫಂಕ್ಷನಿಗೆ ಅದರಲ್ಲಿ ಏನಾದರೂ ಅವ್ರಿಗೆ ಎಫೆಕ್ಟ್ ಆಗ್ಬೋದಾ, ಫರ್ಟಿಲಿಟಿಗೆ ಏನಾದರೂ ಎಫೆಕ್ಟ್ ಆಗ್ಬೋದಾ ಅಂತ ಪ್ರಶ್ನೆ ಬರುತ್ತೆ.
ಮ್ಯಾರಿಟಲ್ ಲೈಫಲ್ಲಿ
ಯಾಕಂದರೆ ಎಲ್ಲೋ ಒಂದು ಕೇಳಿರ್ತಾರೆ, ಅವ್ರು ಯಾರೋ ಮಾತಾಡಿರ್ತಾರೆ. ಅವ್ರಿಗೆ ಅಂಥವ್ರಿಗೆ ನಾನು ಅದೇ ಅವ್ರ ಡೌಟ್ ಕ್ಲಿಯರ್ ಮಾಡ್ಬೇಕಂತಂದರೆ, ಈ ಥರದ ಇಫೆಕ್ಟ್ ಋತುಚಕ್ರದ ಮೇಲಾಗಲಿ ಅಥವಾ ಗರ್ಭಧಾರಣೆಯ ಒಂದು ಫಂಕ್ಷನ್ ಮೇಲಾಗಲಿ ಈ ಎಚ್ ಪಿ ವಿ ವ್ಯಾಕ್ಸಿನ್ ಯಾವುದೂ ರೀತಿಯಾಗಿ ಕೂಡ ಪ್ರಮಾಣ ಇಲ್ಲ ಅಂತ ಖಚಿತವಾಗಿ ನಾನು ಹೇಳ್ಬೋದು.
ಹಾಗಾಗಿ ನಿಸ್ಸಂಕೋಚವಾಗಿ ಧೈರ್ಯದಿಂದ ಎಲ್ಲ ತಾಯಂದ್ರು ಮುಂದೆ ಬಂದು ತಮ್ಮ ಮಕ್ಕಳಿಗೆ, ಮಕ್ಕಳ ಆರೋಗ್ಯಕ್ಕಾಗಿ ನಾವು ಏನೇನಕ್ಕೋ ಖರ್ಚು ಮಾಡ್ತಿರ್ತೀವಿ, ಮಕ್ಕಳ ಆರೋಗ್ಯಕ್ಕಾಗಿ ನಾವು ಖರ್ಚು ಮಾಡಿದಾಗ ನಮ್ಮ ಮಕ್ಕಳು ಕೊನೆಗಾಲದವರೆಗೂ ಆರಾಮದಿಂದ ಜೀವನ ತೆಗಿತಾರೆ ಅನ್ನೋ ಆಶಾಭಾವನೆಯೊಂದಿಗೆ ಈ ಸಂದರ್ಶನ ಮುಗಿಸೋಣ.
ಹೌದು.
ನಮಸ್ಕಾರ.
ನಮಸ್ಕಾರ.
ಎಚ್ಪಿವಿ ವ್ಯಾಕ್ಸಿನೇಷನ್ ಕುರಿತು ಇದುವರೆಗೂ ಸ್ತ್ರೀರೋಗ ಹಾಗೂ ಪ್ರಸೂತಿ ತಜ್ಞೆ ಡಾಕ್ಟರ್ ಶೀತಲ್ ಕುಲಗೋಡ್ ಅವರೊಂದಿಗೆ ಮಂಜುಳಾ ಪುರಾಣಿಕ್ ಅವರು ನಡೆಸಿದ ಸಂದರ್ಶನ ಕೇಳಿದಿರಿ.